ತೆಗಿ ಮತ್ತೆ ಒಂದೆರಡು ತಿನ್ಕೋ.
ಇನ್ನವಾ.
ಕಷ್ಟಪಟ್ಟು ಓದಿದೆ ರಾತ್ರಿ ಆಗಲೇ ರಾತ್ರಿ. ಹಾಂ, ಹುಣಸೂರು ತಾಲೂಕಿನ ರಾಕೇಶ್ ಹಾಗೂ ಹಿತೈಷಿಣಿಯ ಶಿಕ್ಷಕಿ ಹಾಗೂ ಶಿಕ್ಷಕರ ದಂಪತಿಗಳ ಸುಪುತ್ರಿಯಾದಂಥ ಕ್ಷಣ ಅವರು ಕರ್ನಾಟಕ ರಾಜ್ಯದಲ್ಲಿ 4ನೇ ರ್ಯಾಂಕ್ ಪಡೆಯುವ ಮೂಲಕ SSLC ಪೂರ್ವಭಾವಿ ಪರೀಕ್ಷೆಯಲ್ಲಿ ಏನು ನಮ್ಮ ಹುಣಸೂರಿನ ರೋಟರಿ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಂಥ ಕ್ಷಣ ಅವರು ನಿನ್ನೆ ಬಂದಂಥ SSLC examination ರಿಸಲ್ಟ್ನಲ್ಲಿ 625ಕ್ಕೆ 622 ಅಂಕ ಪಡೆಯುವ ಮೂಲಕ ಇಡೀ ರಾಜ್ಯಕ್ಕೆ 4ನೇ ರ್ಯಾಂಕ್ ಪಡೆಯುವುದು ಅಷ್ಟು ಹುಡುಗಾಟದ ಕೆಲಸ ಅಲ್ಲ. ತುಂಬ ಅವರ ಶ್ರಮಪಟ್ಟು ಕಷ್ಟಪಟ್ಟು ಅವರ ಏನು ಅವ್ರ ತಂದೆ ತಾಯಿ ಶಿಕ್ಷಕರಾಗಿರೋದ್ರಿಂದ ಜೊತೆಗೆ ತಮ್ಮ ಪರಿಶ್ರಮದಿಂದ ಅತಿ ಹೆಚ್ಚು ಅಂಕವು ಪಡೆಯುವ ಮೂಲಕ ನಮ್ಮ ಹುಣಸೂರು ತಾಲೂಕಿಗೆ ಹೆಮ್ಮೆ ತಂದುಕೊಟ್ಟಿದ್ದಾರೆ. ಕ್ಷಣ ಅವರು ಮುಂದಿನ ಜೀವನದಲ್ಲಿ
ನಾನು ನಿವೃತ್ತ ಪ್ರಾಧ್ಯಾಪಕ. ಹುಣಸೂರಿನಲ್ಲಿ 3 ವರ್ಷ ಪದವಿ ಕಾಲೇಜು, 30 ವರ್ಷ ಕಾವೇರಿ ಕಾಲೇಜು ಗೋಣಿಕೊಪ್ಪದಲ್ಲಿ ಭೂಗೋಳ ಪ್ರಾಧ್ಯಾಪಕನಾಗಿ ಅವಿರತ ಸೇವೆಯನ್ನು ಸಲ್ಲಿಸಿದ್ದೇನೆ. ನನ್ನ ಮೂರ ಹೆಣ್ಣು ಮಕ್ಕಳು ಕೂಡ ಅವರು ಭಾಳ ಉನ್ನತ ವ್ಯಾಸಂಗದಲ್ಲಿ ಆಗಿರ್ಬೋದು, ಪ್ರಾಥಮಿಕ ಹಂತದಿಂದ ಹೈಯರ್ ಎಜುಕೇಷನ್ವರೆಗೂ ಭಾಳ ಉತ್ತಮ ಫಲಿತಾಂಶವನ್ನು ತಂದುಕೊಟ್ಟಂಥ ಹೆಣ್ಣು ಮಕ್ಕಳಿಗೆ ನನ್ನ ಅಭಿನಂದನೆಗಳು ತಾತಾಗಿ. ಮತ್ತು ನನ್ನ ಮೊಮ್ಮಗಳು ಕೂಡ ಎಫರ್ಟನ್ನು ಹಾಕಿ ತಪಸ್ಸಿಗೆ ಕುಳಿತಾಗೆ ಅವಳು ವಿದ್ಯೆಯ ಕಡೆ ಗಮನ ಹರಿಸಿ ಈ ಅಂಕಗಳನ್ನು ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಖ್ಯಾತಿ ತಂದದ್ದು ತಾತನ ಸ್ಥಾನದಲ್ಲಿ ನಿಂತ ನನಗೆ ಹೆಮ್ಮೆಯ ವಿಚಾರ. ನನ್ನ ಮಕ್ಕಳಿಗೆ ಆಗಲಿ ಅಳಿಯಂದಿರಿಗೆ ಆಗಲಿ ಅದೊಂದು ಶ್ರೇಯಸ್ಸು. ಈ ಶ್ರೇಯಸ್ಸಿನಿಂದ ನಮ್ಮ ತಾಲೂಕಿನ ಕೀರ್ತಿ ಹಾಗೂ ನನ್ನ ಮೊಮ್ಮಗಳ ಉಜ್ವಲ ಭವಿಷ್ಯ ಇನ್ನೂ ರೂಪುಗೊಳ್ಳಲಿ, ವೃದ್ಧಿಗೊಳ್ಳಲಿ, ಅಭಿವೃದ್ಧಿಗೊಳ್ಳಲಿ.
ಈ ಸಂದರ್ಭದಲ್ಲಿ ಕ್ಷಣ ಅವರ ತಂದೆ ರಾಕೇಶ್ ಸರ್ ಅವರು ಶಿಕ್ಷಕರು, ಅದೇ ರೀತಿ ಅವರ ತಾಯಿ ಹಿತೈಷಿಣಿಯವರು ಹಾಗೂ ಅವರ ಸಹೋದರ ಮತ್ತು ನನ್ನ ಆತ್ಮೀಯರಾದಂಥ ಮಹಾದೇವ್ ಸರ್ ಹಾಲಿ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ನಿವೃತ್ತಿ ಹೊಂದಿ ಇತ್ತೀಚೆಗೆ ಸಂಘಟನೆಗಳು ಹೋರಾಟ ಮಾಡ್ತಾ ಇರುವಂಥ ನಮ್ಮ ನಾಗಪ್ಪ ಶೆಟ್ಟಿ, ಮಡಿವಾಳ ಸಮಾಜದ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದಂಥ ನಾಗಪ್ಪ ಶೆಟ್ಟಿ ಅವರೇ, ಹಾಗೂ ಈ ಹಿಂದೆ ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಹಾಗೂ ಮೀನುಮನೆ ಹೆಸರಾಂತ ಹೋಟೆಲ್ನ ಮಾಲೀಕರಾದಂಥ ಪಾಂಡುಕುಮಾರ್ ಅವರು ಹಾಗೂ ಕುವೆಂಪು ಯುವ ಪಡೆಯ ಅಧ್ಯಕ್ಷರು ತಾಲೂಕು ಹಾಗೂ ಹುಣಸೂರು ತಾಲೂಕು ಗೊಂದಲೆ ಸಮಾಜದ ರಾಜ್ಯ ನಿರ್ದೇಶಕರು ಆತ್ಮೀಯರಾದಂಥ ರಾಕೇಶ್ ರಾವ್ ಅವರು ಸಹ ಎಲ್ಲರೂ ಉಪಸ್ಥಿತಿಯಲ್ಲಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ತಿಳಿಸುವ ಮೂಲಕ, ಇದು ಹುಣಸೂರು ದಿವಂಗತ ದೇವರಾಜ ಹುಟ್ಟಿದಂಥ ಪುಣ್ಯಕ್ಷೇತ್ರ. ಈ ಕ್ಷೇತ್ರದ ಹೆಸರನ್ನು ಮತ್ತೊಮ್ಮೆ ಕ್ಷಣ ಅವರು ಇಡೀ ರಾಜ್ಯದಲ್ಲಿ ಹುಣಸೂರು ಅನ್ನೋದನ್ನು ಭೂಪಟದಲ್ಲಿ ತೋರಿಸುವ ಮೂಲಕ ಎಲ್ಲರೂ ಕಣ್ತೆರೆಸಿದ್ದಾರೆ. ಮತ್ತು ಇದೇ ರೀತಿ ಕ್ಷಣ ರೀತಿ ಯಾವ ಕಷ್ಟಪಟ್ಟು ಓದಿದ್ದಾರೆ, ಅದೇ ರೀತಿ ಮುಂದಿನ ದಿನದಲ್ಲೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡುವ ಮೂಲಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ತಂದೆ ತಾಯಿಗಳಿಗೆ ಹಾಗೂ ಎಲ್ರಿಗೂ ಒಳ್ಳೆಯ ಹೆಸರು ತರುವಂಥ ಕೆಲಸವನ್ನು ಮಾಡಬೇಕು. ವಿದ್ಯಾವಂತರಾಗಿ ದೇಶಕ್ಕೆ ಅವ್ರ ಕೈಲಾದಂಥ ಕೊಡುಗೆ ನೀಡಲಿ ಅಂತ ಹೇಳ್ತಾ ಹಾರೈಸ್ತಾ, ತಾಯಿ ಚಾಮುಂಡೇಶ್ವರಿ ಕ್ಷಣ ಅವ್ರಿಗೆ ಈಗ ನೀಟು ಮತ್ತು ಈಗ PUCಲಿ ಸೈನ್ಸ್ ತಗೊಂಡು ಅವ್ರು ಓದಿ ಇಲ್ಲ ಡಾಕ್ಟ್ರ್ ಆಗಲಿ ಇಂಜಿನಿಯರ್ ಆಗಲಿ ಉನ್ನತ ಹುದ್ದೆಗೆ ಹೋಗ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮ ಸತ್ಯ ಫೌಂಡೇಶನ್ ಹಾಗೂ ನಮ್ಮ ಎಲ್ಲ ಸಾರ್ವಜನಿಕ ತಾಲೂಕಿನ ನಾಗರಿಕರ ಪರವಾಗಿ ಅವ್ರಿಗೆ ಇವತ್ತು ನಾಗರಿಕ ಸನ್ಮಾನ ಮಾಡಿದ್ವಿ. ತಾಲೂಕಿನ ಎಲ್ಲ ಜನತೆಯ ಪರವಾಗಿ ಇವತ್ತು.
ಈ ದಿನ ನನ್ನ ಪುತ್ರಿ ಕ್ಷಣ ರಾಜ್ಯಕ್ಕೆ 4ನೇ ರ್ಯಾಂಕ್ ಮತ್ತು ತಾಲೂಕಿಗೆ, ಹುಣಸೂರು ತಾಲೂಕಿಗೆ ಟಾಪರ್ ಆಗಿ ಹೊರಹೊಮ್ಮಿರೋದು ತುಂಬ ಸಂತೋಷದ ಸಂಗತಿ. ಆ್ಯಕ್ಚುಲಿ ಅವಳು ಈಗ ಬರೀ 10th ಮಾತ್ರ ಎಫರ್ಟ್ ಅಲ್ಲ, ಅವಳು 1ನೇ ತರಗತಿಯಿಂದನೂ ಕೂಡ ಅವಳು ಯಾವತ್ತೂ ಕೂಡ ಮೊದಲನೇ ಸ್ಥಾನವನ್ನು ಯಾರಿಗೂ ಕೂಡ ಬಿಟ್ಕೊಟ್ಟಿಲ್ಲ. ಮತ್ತು ಎಲ್ಲ ವಿಚಾರದಲ್ಲೂ ಎಲ್ಲ ವಿಷಯದಲ್ಲೂ ಔಟ್ ಆಫ್ ಔಟ್ ಮಾರ್ಕ್ಸ್ನೇ ತೆಗೆದುಕೊಂಡು ಬಂದಿದ್ದು. ಆ ಕನ್ಸಿಸ್ಟೆನ್ಸಿ ಇವತ್ತು ಅವಳನ್ನ ಈ ಮಟ್ಟಕ್ಕೆ ತಂದು ಬಿಟ್ಟಿದೆ. ಅವಳ ಒಂದು ಎಕ್ಸಾಮ್ ಬರೀತಕ್ಕಂಥ ಸಮಯದಲ್ಲಿ ಆದಂತಹ ಒಂದು ಸಣ್ಣ ವ್ಯತ್ಯಾಸದಿಂದ 2 ಮಾರ್ಕ್ಸ್ನ ಅವಳು ಕಳ್ಕೊಂಡಿದ್ದಾಳೆ. ಅದು ಮೊದಲೇ ಅವಳಿಗೆ ಗೊತ್ತಿತ್ತು 2 ಮಾರ್ಕ್ಸ್ ಹೋಗುತ್ತೆ ಅಂತ. ಆದರೂ ಅವಳು ನಿರ್ದಿಷ್ಟವಾಗಿ ನಂಗೆ 622 23 ಬಂದೇ ಬರುತ್ತೆ ಅಂತ ಹೇಳಿದ್ಲು. ಅಷ್ಟೇ ಅಂಕಗಳನ್ನ ಅವಳು ತೆಗೆದುಕೊಂಡಿರೋದು ನಿಜವಾಗ್ಲೂ ಅವಳ ಒಂದು ದೃಢ ನಿರ್ಧಾರ, ಒಂದು ಅಚಲತೆ, ಒಂದು ಅವಳ ಶ್ರಮ. ಪ್ರತಿದಿನ ಅವಳು ನಮ್ಮ ಕೈಲಿ ಹೇಳಿಸ್ಕೊಳ್ತಾ ಇರಲಿಲ್ಲ, ಏನನ್ನೂ ಹೇಳಿಸ್ಕೊಳ್ತಾ ಇರಲಿಲ್ಲ. ಎದೇಳಪ್ಪ, ಓದಪ್ಪ, ಅದು ಯಾವ ಥರ ತೊಂದರೆನೂ ಕೂಡ ನಮ್ಗೆ ಕೊಡಲಿಲ್ಲ. ಅವಳೇ ಸೆಲ್ಫ್ ಸ್ಟಡಿಯನ್ನು ಮಾಡಿ ಮತ್ತು ಅವರ ಶಾಲೆಯ ಕೋಆಪ್ರೇಷನ್ನು ಮತ್ತು ನಮ್ಮ ಶ್ರೀಮತಿ ಮತ್ತು ನಮ್ಮ ಒಂದು ಮಾರ್ಗದರ್ಶನದಿಂದ ಅವಳು ಈ ದಿನ ಈ ಒಂದು ಮಟ್ಟಕ್ಕೆ ಬಂದಿದ್ದಾಳೆ ಅಂದರೆ ನಮಗೂ ಕೂಡ ಅವರ.
ಮಾಡಿರ್ತಕ್ಕಂಥದ್ದು ಛಲ ಒಂದಿದ್ರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಸಾಧಿಸುವ ಛಲ ಒಂದಿರಬೇಕು. ಆ ಒಂದು ನಿದರ್ಶನ ಕ್ಷಣ ಹೊರಹೊಮ್ಮಿದ್ದಾರೆ ಇವರು. ಇದೇ ರೀತಿಯಾಗಿ PUCನಲ್ಲಿ ಒಳ್ಳೆಯ ಅಂಕ ತೆಗೆದು ನೀಟಲ್ಲಿ ಒಳ್ಳೆಯ ರ್ಯಾಂಕ್ ಬಂದು ಡಾಕ್ಟ್ರಾಗಲಿ ಇಂಜಿನಿಯರ್ ಆಗಲಿ ಇವರು ಆಯ್ಕೆ ಮಾಡಿಕೊಂಡು ಒಂದು ಒಳ್ಳೆಯ ಸಮಾಜಕ್ಕೆ, ತಂದೆ ತಾಯಿಗೆ, ಬಡ ಜನತೆಗೆ ಒಳ್ಳೆಯ ಸೇವೆ ಕೊಡಲಿ ಅಂತೇಳಿ, ಸೇವೆ ನೀಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ತಾ, ಇದೇ ರೀತಿಯಾಗಿ ಕ್ಷಣ ರೀತಿ ಎಲ್ಲ ಮಕ್ಕಳು ಸಹ ಓದಿ ಒಂದು ಮುಂದೆ ಬಂದು ಒಂದು ಸಮಾಜಕ್ಕೆ ಮಾದರಿಯಾಗಬೇಕು ಅಂತ ಹೇಳ್ತಾ ಈ ಸಂದರ್ಭ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು.